ನನ್ನ ಸ್ಟೈಲ್ ಆಫ್ ರಾಜಕಾರಣ ಹಿಂಗೆ, ತಲೆ ಹಿಡ್ದೆಲ್ಲ ರಾಜಕಾರಣ ಮಾಡಲ್ಲ. ನಾನು ವಿಶ್ವಾಸಕ್ಕೆ ತಗೊಂಡಿದ್ದೀನಿ, ಬ್ಯಾಗ್ಗಳಲ್ಲಿ ತುಂಬಿಸ್ಕೊಡ್ತಾರಲ್ಲ ಆ ವಿಶ್ವಾಸಕ್ಕೆ ತಗೊಂಡಿಲ್ಲ. ನಾನು ಯಾವ ಕೌನ್ಸಿಲರ್ಗೂ ನಯಾ ಪೈಸಾ ಕೂಡ ಕೊಡಲ್ಲ, ಟ್ರಿಪ್ ಕಳಿಸಲ್ಲ, ಪಾರ್ಟಿ ಕೊಡ್ಸಲ್ಲ. ಪಕ್ಷದಲ್ಲಿ ಟಿಕೆಟ್ ಕೊಟ್ಟಿದ್ದೀವಿ, ಗೆಲ್ಸಿದ್ದೀವಿ. ಇಲ್ಲ ಕ್ರಾಸ್ ವೋಟ್ ಮಾಡಿದ್ರೆ ವಾರಕ್ಕೆ ಡಿಸ್ಕ್ವಾಲಿಫೈ ಮಾಡಿ ಬಿಸಾಕ್ತೀವಿ. ನಮ್ಗೆ ಅಧಿಕಾರ ಮುಖ್ಯ ಅಲ್ಲ, ಕಾಂಗ್ರೆಸ್ ಪಕ್ಷನ ನಿಯತ್ತಾಗಿ ಚಿಕ್ಕಬಳ್ಳಾಪುರದಲ್ಲಿ ಕಟ್ಟಬೇಕು. ಏನೋ ಒಂದು ಓಟಿಗೆ 30-40 ಲಕ್ಷ ಕೊಡ್ತಿದ್ದಾರೆ ಅಂತೆ, ಪಾಪ ಕೊಡ್ಲಿ, ಹೆಂಗಾದ್ರೂ ಕೊಡ್ಲಿ. ನಾವು 1 ರೂಪಾಯಿ ಕೊಡಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠೆಯಿಂದ ಯಾರಿದ್ರು ಅವರೇ ಅಧ್ಯಕ್ಷರು, ಉಪಾಧ್ಯಕ್ಷರು. ಕ್ರಾಸ್ ವೋಟ್ ಹಾಕಿರೋನ್ನ, ಬಿಜೆಪಿ ಪರ ನಿಂತಿರೋನ್ನ ಒಬ್ಬರನ್ನು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದಲ್ಲಿ ಕೂರ್ಸಿಲ್ಲ. ಅಕಸ್ಮಾತ್ ಆ ಚೇರ್ ಸಿಗ್ಲಿಲ್ಲ ಅಂದ್ರೆ we don't care. Next ಎಲೆಕ್ಷನ್ಗೆ ಇನ್ನು 12 ತಿಂಗಳಿಗೆ ಟಾರ್ಗೆಟ್ ಮಾಡ್ತೀವಿ. ಭಯ ಸರ್, ಸಿದ್ದರಾಮಯ್ಯ ಸಾಹೇಬ್ ಅಂದ್ರೆ ಭಯ. ಅಹಿಂದ ನಾಯಕನನ್ನ ಸಹಿಸ್ಕೊಳ್ಳೋ ಶಕ್ತಿ, ಸೌಜನ್ಯ ಕುಮಾರಸ್ವಾಮಿ ಅವ್ರಿಗೂ ಇಲ್ಲ, ವಿಜಯೇಂದ್ರ ಅವ್ರಿಗೂ ಇಲ್ಲ. ಕುಮಾರಸ್ವಾಮಿ ವಿಜಯೇಂದ್ರನ ಕನ್ಸ್ ಕಾಣಕ್ಕೆ, ವಿಜಯೇಂದ್ರ ಅವರು ಅವ್ರ ಅಪ್ಪ ಹೆಸರು ಹೇಳ್ಕೊಂಡು ರಾಜಕಾರಣಕ್ಕೆ ಬಂದಿದ್ದಾರೆ.
ಅಣ್ಣ ಕೈ ಅಣ್ಣ ಇದು
ನಾನು ಕುಮಾರಸ್ವಾಮಿ ಅವ್ರಿಗೆ ಪದೇ ಪದೇ ಕೇಳ್ತೀನಿ, ಪ್ರಧಾನಮಂತ್ರಿಗಳ ಮಗ ಮುಖ್ಯಮಂತ್ರಿ ಆಗೋದು ಗ್ರೇಟ್ ಅಲ್ಲ ರೀ, ಕನಕಪುರದ ರೈತನ ಮಗ ಉಪಮುಖ್ಯಮಂತ್ರಿ ಆಗೋದು ಗ್ರೇಟ್. ನಮ್ಮಲ್ಲೊಂದಷ್ಟು ಜನ ಕ್ರಾಸ್ ವೋಟ್ ಮಾಡಿದ್ರು. ಬಿಜೆಪಿ ಅಭ್ಯರ್ಥಿ, ನಾನು MLA ಆಗೋದಕ್ಕಿಂತ ಮುಂಚೆ ಬಿಜೆಪಿ ಅಭ್ಯರ್ಥಿ ಅಧ್ಯಕ್ಷರಾದರು. ಈ ಬಾರಿ ನಾವು 16 ಮೆಂಬರ್ಸ್ ಇದ್ದೀವಿ. ನನಗೆ ಭರವಸೆ ಇದೆ, ನಾನು ಯಾವ ಕೌನ್ಸಿಲರ್ಗೂ ನಯಾ ಪೈಸಾ ಕೂಡ ಕೊಡಲ್ಲ, ಟ್ರಿಪ್ ಕಳಿಸಲ್ಲ, ಪಾರ್ಟಿ ಕೊಡ್ಸಲ್ಲ. ಪಕ್ಷದಲ್ಲಿ ಟಿಕೆಟ್ ಕೊಟ್ಟಿದ್ದೀವಿ, ಗೆಲ್ಸಿದ್ದೀವಿ. ಪಕ್ಷ ನಿಷ್ಠೆ ಇದ್ರೆ ಓಟ್ ಹಾಕ್ತಾರೆ, ಇಲ್ಲ ಕ್ರಾಸ್ ವೋಟ್ ಮಾಡಿದ್ರೆ ವಾರಕ್ಕೆ ಡಿಸ್ಕ್ವಾಲಿಫೈ ಮಾಡಿ ಬಿಸಾಕ್ತಾರೆ. ನಮ್ಗೆ ಅಧಿಕಾರ ಮುಖ್ಯ ಅಲ್ಲ, ಕಾಂಗ್ರೆಸ್ ಪಕ್ಷನ ನಿಯತ್ತಾಗಿ ಚಿಕ್ಕಬಳ್ಳಾಪುರದಲ್ಲಿ ಕಟ್ಟಬೇಕು. ಕೆಲವ್ರು ಏನಾದ್ರು ಕ್ರಾಸ್ ವೋಟ್ ಮಾಡಿದ್ರೆ 6 ವರ್ಷ ಡಿಸ್ಕ್ವಾಲಿಫೈ ಮಾಡಿಸೋದು ನಮ್ಗೆ.
ಈಗಾಗಲೇ ಕಾಂಗ್ರೆಸ್ ಸದಸ್ಯರು ಬಿಜೆಪಿ ಸಂಸದರು ಸಭೆಯಲ್ಲಿ
ಅವ್ರ ಹತ್ರ, ಬಿಜೆಪಿ ಸಂಸದರ ಹತ್ರ ಕೋವಿಡ್ ಅಲ್ಲಿ ಲೂಟಿ ಹೊಡೆದಿರೋ ದುಡ್ಡಿದೆ, ಜನಗಳ ಮೇಲೆ ಸಂಪಾದಿಸಿರೋ ದುಡ್ಡಿದೆ, ಅಕ್ರಮವಾಗಿ ಸಂಪಾದಿಸಿರೋ ದುಡ್ಡಿದೆ. ಏನೋ ಒಂದು ಓಟಿಗೆ 30-40 ಲಕ್ಷ ಕೊಡ್ತಿದ್ದಾರೆ ಅಂತೆ, ಪಾಪ ಕೊಡ್ಲಿ, ಹೆಂಗಾದ್ರೂ ಕೊಡ್ಲಿ. ನಾವು 1 ರೂಪಾಯಿ ಕೊಡಲ್ಲ. ನಾನು ಮತ್ತೆ ಹೇಳ್ತಿದ್ದೀನಿ, ಕೊನೆ ಚುನಾವಣೆಯಲ್ಲಿ ಅಂದ್ರೆ 3 ವರ್ಷದ ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠೆಯಿಂದ ಯಾರಿದ್ರು ಅವರೇ ಅಧ್ಯಕ್ಷರು, ಉಪಾಧ್ಯಕ್ಷರು. ಕ್ರಾಸ್ ವೋಟ್ ಹಾಕಿರೋನ್ನ, ಬಿಜೆಪಿ ಪರ ನಿಂತಿರೋನ್ನ ಒಬ್ಬರನ್ನು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದಲ್ಲಿ ಕೂರ್ಸಿಲ್ಲ. ಅಕಸ್ಮಾತ್ ಆ ಚೇರ್ ಸಿಗ್ಲಿಲ್ಲ ಅಂದ್ರೆ we don't care. Next ಎಲೆಕ್ಷನ್ಗೆ ಇನ್ನು 12 ತಿಂಗಳಿಗೆ ಟಾರ್ಗೆಟ್ ಮಾಡ್ತೀವಿ. ನನ್ನ ಸ್ಟೈಲ್ ಆಫ್ ರಾಜಕಾರಣ ಹಿಂಗೆ, ತಲೆ ಹಿಡ್ದೆಲ್ಲ ರಾಜಕಾರಣ ಮಾಡಲ್ಲ, ಸ್ಟ್ರೈಟ್ ಇಟ್ ಅಷ್ಟೇ. ಇದು ನನ್ನ ಸ್ಟೈಲ್ ಆಫ್ ಪಾಲಿಟಿಕ್ಸ್.
ಸದಸ್ಯರನ್ನ ನೀವು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅಂತಕ್ಕಂಥದ್ದು ಆರೋಪ.
ನಾನು ವಿಶ್ವಾಸಕ್ಕೆ ತಗೊಂಡಿದ್ದೀನಿ, ಬ್ಯಾಗ್ಗಳಲ್ಲಿ ತುಂಬಿಸ್ಕೊಡ್ತಾರಲ್ಲ ಆ ವಿಶ್ವಾಸಕ್ಕೆ ತಗೊಂಡಿಲ್ಲ. ನನಗೆ ಬ್ಯಾಗ್ ತುಂಬಿಸ್ಕೊಡೋ ಅಭ್ಯಾಸ ಇಲ್ಲ. ಕೆಲ ಭ್ರಷ್ಟರಿಗೆ ಕೊಡೋ ಬದಲು ಬಡವ್ರ ಮಕ್ಕಳಿಗೆ ಬಟ್ಟೆ ಕೊಡ್ತೀನಿ ರೀ, ಈ ಅಯೋಗ್ಯರಿಗೆ ಕೊಡೋ ಬದಲು ಕೊಡ್ತೀನಿ, ಪರವಾಗಿಲ್ಲ. ನಾನು ಹೇಳೋದಿಷ್ಟೇ, ನಮ್ಮ ಪಕ್ಷದಲ್ಲಿ ಯಾರು ಗೆದ್ದಿದ್ದಾರೆ ಅವ್ರು ಬಂದು ಓಟ್ ಹಾಕ್ತಾರೆ. ನಾನು ವಿನಂತಿಸಿದ್ದೀನಿ, ಕ್ರಾಸ್ ವೋಟ್ ಹಾಕಿದ್ರೆ ಬುದ್ಧಿ ಕಲ್ಸೋದು ನನಗೆ ಗೊತ್ತು.
ಸಿದ್ದರಾಮಯ್ಯ ಅವರು ಇದ್ದಾಗ ಬಹಳ ನಿರ್ಬಂಧ ಒತ್ತಡ.
ಇಲ್ಲ ಸರ್, ನಾಳೆ ನಾವು ಒಂದು ಶೋಷಿತ ವರ್ಗಗಳ ಸಮಾವೇಶ ಮಾಡ್ತಿದ್ವಿ. ಚಿಕ್ಕಬಳ್ಳಾಪುರದಿಂದಲೂ 2000 ಮಂದಿ ಈಗ ನಾವು ತಯಾರಿ ಮಾಡಿದ್ದೀವಿ. ಇವತ್ತು ಅದು ಮೀಟಿಂಗ್ ಇದೆ. 2000 ಮಂದಿ ನಾವು ಫ್ರೀಡಂ ಪಾರ್ಕ್ ಇಂದ ರಾಜಭವನ ಚಲೋಗೆ ಹೋಗ್ತಾ ಇದ್ವಿ. ಸೊ ನಾಳೆ ಆ ಕಾರ್ಯಕ್ರಮದಲ್ಲಿ ನಾವೆಲ್ಲ 2000 ಮಂದಿ ಭಾಗವಹಿಸ್ತೀವಿ. ನಾನು ಭಾಗವಹಿಸ್ತೀನಿ ಸರ್.
ಬಿಜೆಪಿ ಅವರು ಯಾಕೆ ಇಷ್ಟೊಂದು ಒತ್ತಡ ಮಾಡ್ತಿದ್ದಾರೆ ಸರ್ ಸಿದ್ದರಾಮಯ್ಯ ಅವರು?
ಭಯ ಸರ್, ಸಿದ್ದರಾಮಯ್ಯ ಸಾಹೇಬ್ ಅಂದ್ರೆ ಭಯ. ಅಹಿಂದ ನಾಯಕನನ್ನ ಸಹಿಸ್ಕೊಳ್ಳೋ ಶಕ್ತಿ, ಸೌಜನ್ಯ ಕುಮಾರಸ್ವಾಮಿ ಅವ್ರಿಗೂ ಇಲ್ಲ, ವಿಜಯೇಂದ್ರ ಅವ್ರಿಗೂ ಇಲ್ಲ. ಇವತ್ತು ಕರ್ನಾಟಕದಲ್ಲಿ ಒಬ್ಬ ಅಹಿಂದ ನಾಯಕ 15 ಬಡ್ಜೆಟ್ ಮಂಡಿಸಿರೋದು ಇತಿಹಾಸ.
ಆಪರೇಷನ್ ಕಮಲ ಮಾಡ್ತಾ ಇದ್ದಾರೆ.
ಅಹಿಂದ ನಾಯಕನನ್ನ ಉಳಿಸ್ಕೊಂತೀವಿ. ಸಿದ್ದರಾಮಯ್ಯ ಸಾಹೇಬ್ರೆ ನಮ್ಮ ಮುಖ್ಯಮಂತ್ರಿಗಳು, ಅವ್ರ ಜೊತೆ ನಾವು ನಿಲ್ತೀವಿ. ಬಿಜೆಪಿ ಅವ್ರಿಗೆ ಅವ್ರನ್ನೇನು ಮಾಡ್ಕೊಳಕ್ಕಾಗಲ್ಲ.
ಎಲ್ಲ ಒಂದ್ ಕಡೆ ಸರ್ಕಾರ ಬೀಳಿಸ್ಬಿಡ್ತೀವಿ 6 ತಿಂಗಳಲ್ಲಿ ಅನ್ನುವಂಥ ಟಾರ್ಗೆಟ್ ಅಲ್ಲಿ ಬಂದಿದ್ದಾರೆ ಕುಮಾರಸ್ವಾಮಿ ಅವರು, ವಿಜಯೇಂದ್ರ.
ಕುಮಾರಸ್ವಾಮಿ ವಿಜಯೇಂದ್ರನ ಕನ್ಸ್ ಕಾಣಕ್ಕೆ ವಿಜಯೇಂದ್ರ ಅವರು ಅವ್ರ ಅಪ್ಪ ಹೆಸರು ಹೇಳ್ಕೊಂಡು ರಾಜಕಾರಣಕ್ಕೆ ಬಂದಿದ್ದಾರೆ.
ಅಣ್ಣ, ಕೈ ಅಣ್ಣ.
ನಾನು ಕುಮಾರಸ್ವಾಮಿ ಅವ್ರಿಗೆ ಪದೇ ಪದೇ ಕೇಳ್ತೀನಿ, ಪ್ರಧಾನಮಂತ್ರಿಗಳ ಮಗ ಮುಖ್ಯಮಂತ್ರಿ ಆಗೋದು ಗ್ರೇಟ್ ಅಲ್ಲ ರೀ, ಕನಕಪುರದ ರೈತನ ಮಗ ಉಪಮುಖ್ಯಮಂತ್ರಿ ಆಗೋದು ಗ್ರೇಟ್. ನನಗೆ ಇವತ್ತು ನಾನು ಕುಮಾರಸ್ವಾಮಿ ಅವ್ರು ಕೇಳಕ್ಕೊಂದು ಪ್ರಶ್ನೆ ಪದೇ ಪದೇ ಕಾಡೋದು, ಕುಮಾರಸ್ವಾಮಿ ಅವರೇ ನಿಮ್ಮ ಸಮುದಾಯದ ಹುಡುಗ DK Shivakumar ಅವರು ರಾಜ್ಯಕ್ಕೆ ಉಪಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರನ್ನೂ ಸಹಿಸಕ್ಕಾಗ್ತಿಲ್ಲ. ಹೋಗ್ಲಿ ಬಿಡಿ, ಅಹಿಂದಾದ ವ್ಯಕ್ತಿ CM ಆಗಿದ್ದಾರೆ, ಅವ್ರನ್ನೂ ಸಹಿಸಕ್ಕಾಗ್ತಿಲ್ಲ. ನನಗೆ ನಿಮ್ಮ ಈ ಕ್ಲಾರಿಟಿನೇ ಅರ್ಥ ಆಗ್ತಿಲ್ಲ. ನಿಮ್ಮ ಸಮುದಾಯದವ್ರು ಬೆಳೆದ್ರು ನೋಡಲ್ಲ, ಬೇರೆಯವ್ರು ಬೆಳೆದ್ರು ನೋಡಲ್ಲ. ಹೋಗ್ಲಿ, ನಿಮ್ ಬ್ರದರ್ ಮಕ್ಕಳ ಗ್ರೋತ್ನು ನೀವು ಸಹಿಸ್ಲಿಲ್ಲ. ಕುಮಾರಸ್ವಾಮಿ ಅವ್ರು ಅದು ಹೆಂಗ್ ಯೋಚನೆ ಮಾಡ್ತಾರೋ ಗೊತ್ತಿಲ್ಲ ನನಗೆ.
ಆಪರೇಷನ್ ಕಮಲ ಮಾಡ್ತೀವಿ ಅನ್ನುವಂಥದ್ದು ಒಳಗಡೆ ಎಲ್ಲ ಒಂದ್ ಕಡೆ ಕೇಳಿ ಬರ್ತೀವಿ.
ಹೆಂಗ್ ಸರ್ ಆಗುತ್ತೆ ಆಪರೇಷನ್ ಕಮಲ ಮಾಡಕ್ಕಾಗುತ್ತೆ?
ಹುಡುಗನ ಹಿಂದಕ್ಕೆ ಹೋಗ್ತದೆ.
ಆ 135 ಜನ ಇದ್ದೀವಿ, ಅಷ್ಟು ಸುಲಭನಾ? ನಮ್ಮ ಈ ಸರ್ಕಾರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅಂತ MLA ಇಲ್ಲ ಸರ್, ಅದಕ್ಕೆ ಯಾರು ಆಪರೇಷನ್ ಒಳಪಡಲ್ಲ. ಅಲ್ಲ, ಬಿಜೆಪಿ ಅವ್ರಿಗೆ ನಮ್ಮನ್ನು ಪರ್ಚೇಸ್ ಮಾಡೋ ಅಷ್ಟು ಶಕ್ತಿ ಇದೆಯಾ ಸರ್? ಪರ್ಚೇಸ್ ಮಾಡೋ ಅಷ್ಟು ಶಕ್ತಿ ಇದೆಯಾ ನಮ್ಮ MLAಗಳಿಗೆ? ಅವೆಲ್ಲ ಮರ್ತೋಗತ್ತೆ. Thank you sir.